ಓಕೆ. ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ, ನಾಳೆ 28ನೇ ತಾರೀಕು ಬೆಂಗಳೂರಿನ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಕ್ರಾಂತಿಕವಿ ಮಹಾಕವಿ ಕುವೆಂಪು ಅವರ 120ನೇ ಹುಟ್ಟಿದಬ್ಬ. ಕ್ರಾಂತಿಕವಿಗೆ 120 ಅಂದರೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಾಡಿದ್ದು ಅವ್ರಿಗೆ 29ನೇ ತಾರೀಕಿಗೆ ಹುಟ್ಟಿದಬ್ಬ ಅವ್ರು ಇರೋದು. ನಾವು ಒಂದು ದಿವಸ ಮುಂಚೆ ಮಾಡ್ತಾಯಿದ್ವಿ. 1904ರಲ್ಲಿ ಹುಟ್ಟಿದಂಥ ಮಹಾಕವಿ ಕುವೆಂಪು ಅವರ 120ನೇ ಹುಟ್ಟುಹಬ್ಬ ಮಾಡ್ತಾ ಇದ್ವಿ. ದಯವಿಟ್ಟು ನೀವೆಲ್ಲರೂ ಸಹ ಬನ್ನಿ. ನೋಡಿ, ಸಜ್ಜಾಗಿದೆ ಇದು ಆದಿಚುಂಚನಗಿರಿ ಸಮುದಾಯ ಭವನ, ಎಲ್ಲ ಸಜ್ಜಾಗಿದೆ. ಕುವೆಂಪು ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಜಾಣ ಜಾಣೆಯರಿಗೋಸ್ಕರ. ಇನ್ನೇನು ಹೇಳೋಕ್ಕಾಗಲ್ಲ, ಬನ್ನಿ, ಕವಿ ಜೊತೆ ಒಂದಿನ ಕಳೀರಿ ಅಂತ ಹೇಳ್ತಾ, ಮತ್ತು ನಿಮಗೆಲ್ಲ ಗೊತ್ತು ಕುವೆಂಪು ಆಶಯಗಳು ಇವತ್ತು ನಮಗೆಷ್ಟು ಮುಖ್ಯ. ಇವತ್ತಿನ ಕರ್ನಾಟಕದ ಅಥವಾ ಈ ದೇಶದ ವಿಷಮ ಪರಿಸ್ಥಿತಿಯಲ್ಲಿ ಕುವೆಂಪು ವಿಚಾರಗಳು ಎಷ್ಟು ಮುಖ್ಯ ಅಂತ ಭಾಳ ನಿಮಗೆ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನಾವೆಲ್ಲರೂ ಸಹ ಕುವೆಂಪು ಅವರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸೋಣ. ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲ ಸಜ್ಜಾಗಿದೆ. ಇಡೀ ದಿನದ ಕಾರ್ಯಕ್ರಮ, ಒಂದು ದಿನ ಕಾರ್ಯಕ್ರಮ. ಚಂದ್ರಶೇಖರ್ ಕಂಬಾರ ಉದ್ಘಾಟಿಸ್ತಾರೆ, HC Mahadevappa ಮತ್ತು ಡಾಕ್ಟರ್ ಎಲ್ಲ ಹನುಮಂತಯ್ಯನವರು ಬರ್ತಾ ಇದ್ದಾರೆ, ಮುಕುಂದರಾಜ್ ಅವರು, ತಲಕಾಡು ಚಿಕ್ಕರಂಗೇಗೌಡರು, ಸುಬ್ಬು ವಲಯರವರು, ಕವಿಗೋಷ್ಠಿ ಇರುತ್ತೆ. ಮತ್ತು ಕನ್ನಡದ ಹೆಸರ ಒಂದು ಉದಯೋನ್ಮುಖ ಬರಹಗಾರ್ತಿ ಫಾತಿಮಾ ರಲಿಯಾ ಅಂತ ಹೇಳ್ಬಿಟ್ಟು ಉಡುಪಿಯಿಂದ ಬರ್ತಾ ಇದ್ದಾರೆ. ಎಲ್ಲರೂ ಸಹ ದಯವಿಟ್ಟು ನಮ್ಮ ಜೊತೆ ಬನ್ನಿ, ಎಲ್ಲ ಜಾಣ ಜಾಣರು ಒಟ್ಟಿಗೆ ಸೇರಿ ಕವಿಯ ಜೊತೆ ಒಂದು ದಿನ ಕಳೆಯೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಾಳೆ ಎಲ್ಲರೂ ಸಹ ಬೆಳಗ್ಗೆ 10 ಗಂಟೆಗೆ ಬನ್ನಿ ದಯವಿಟ್ಟು. ಊಟದ ವ್ಯವಸ್ಥೆ ಇದೆ, ಎಲ್ಲ ಒಂದು ದಿನ ಕಾರ್ಯಕ್ರಮ ಏನೇನು ಬೇಕು ಎಲ್ಲ ವ್ಯವಸ್ಥೆ ಇರುತ್ತೆ. ದಯವಿಟ್ಟು ಒಂದು ದಿವಸ ಸಮಯ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you. Jai Vishwamanava.